ಮೊದಲಿಗೆ ಈ ಬಸ್ಗಳನ್ನೊಮ್ಮೆ ನೋಡಿಬಿಡಿ. ಇಲ್ಲಿ ನಿಲ್ಲಿಸಿರೋ ಎರಡು ಶಾಲಾ ಬಸ್ ಇದೆಯಲ್ಲ, ಈ ಎರಡು ಬಸ್ ಖಾಸಗಿ ಶಾಲೆಗೆ ಸೇರಿದ ಬಸ್ಗಳೇ ಆಗಿವೆ. ಅಷ್ಟೇ ಅಲ್ಲ, ಪ್ರತಿನಿತ್ಯ ಮಕ್ಕಳನ್ನ ಮನೆಯಿಂದ ಶಾಲೆಗೆ ಕರೆದೊಯ್ಯುವ ಬಸ್ಗಳು ಎಂಬುದು ವಿಶೇಷ. ಹಾಗಾದ್ರೆ ಹೀಗೆ ಪೊದೆಗಳಲ್ಲಿ ಶಾಲಾ ಬಸ್ಗಳನ್ನೇಕೆ ನಿಲ್ಲಿಸಿದ್ದಾರೆ ಅನ್ನೋ ಸಂಶಯ ನಿಮ್ಮನ್ನ ಈಗಾಗಲೇ ಕಾಡ್ತಾ ಇರ್ಬೋದು ಅಲ್ವೇ? ನಿಜ, ನಿಮ್ಮ ಸಂಶಯಕ್ಕೆ ಕಾರಣ ಇದೆ. ಈ ಎರಡು ಶಾಲಾ ಬಸ್ಗಳಿಗೆ ಇಂದು ಆರ್ ಟಿ ಅವರು ವಿಧಿಸಿರುವ ದಂಡ ಕೇವಲ ಏಳು ಲಕ್ಷ ರೂಪಾಯಿ ಮಾತ್ರ. ಈಗ ಅರ್ಥವಾಯಿತೆ ನಿಮ್ಮ ಮಕ್ಕಳು ಎಷ್ಟು ಸುರಕ್ಷಿತ ಎಂದು ನಾನು ಮೊದಲೇ ಕೇಳಿದ್ದು ಯಾಕೆ ಅಂತ. ಕೇವಲ ಎರಡು ಬಸ್ಗಳಿಗೆ ಮಾತ್ರ ಏಳು ಲಕ್ಷಕ್ಕೂ ಹೆಚ್ಚು ದಂಡ ವಿಧಿಸಲಾಗಿದೆ ಅಂದ್ರೆ ಈ ಬಸ್ಗಳಿಗೆ ದಾಖಲೆ ಅನ್ನೋದು ಏನೂ ಇಲ್ಲ ಎಂಬುದು ಸ್ಪಷ್ಟ. ಮುಖ್ಯವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್, ಇನ್ಶೂರೆನ್ಸ್ ಸೇರಿ ಯಾವುದೇ ದಾಖಲೆ ಇಲ್ಲದೆ ಬಸ್ಗಳಲ್ಲಿ ಮಕ್ಕಳನ್ನ ಕೋರಿಗಳು ತುಂಬಿದಂತೆ ತುಂಬಿ ಸಾಗಿಸುತ್ತಿದ್ದ ಖಾಸಗಿ ಶಾಲೆಯ ಎರಡು ಬಸ್ಗಳನ್ನ ಮಾತ್ರ ಖುದ್ದು ಆರ್ ಟಿ ಒ ವಿವೇಕಾನಂದ ಅವರೇ ದಾಳಿ ಮಾಡಿ ಹಿಡಿದು ತಂದು ಚಿಕ್ಕಬಳ್ಳಾಪುರ ಆರ್ ಟಿ ಒ ಕಚೇರಿ ಮುಂದೆ ನಿಲ್ಲಿಸಿ ಏಳು ಲಕ್ಷಕ್ಕೂ ಹೆಚ್ಚು ದಂಡ ವಿಧಿಸಿದ್ದಾರೆ. ಅಂದ್ರೆ ಇದೇ ಶಾಲೆಯ ಇನ್ನೂ ಹಲವು ಬಸ್ಗಳು ಯಾವುದೇ ದಾಖಲೆ ಇಲ್ಲದೆ ಪ್ರತಿನಿತ್ಯ ಮಕ್ಕಳನ್ನ ಸಾಗಿಸುತ್ತಿರುವ ಬಗ್ಗೆ ಆರೋಪಗಳು ಬಂದಿವೆ. ಆದರೆ ಇಂದು ಎರಡು ಬಸ್ಗಳನ್ನ ಮಾತ್ರ ಹಿಡಿದು ತಂದಿದ್ದು ಉಳಿದ ಬಸ್ಗಳನ್ನು ತರುವುದಾಗಿ ಆರ್ ಟಿ ಒ ಹೇಳಿದ್ದಾರೆ. ಒಂದು ಶಾಲೆಯಲ್ಲಿಯೇ ಇಷ್ಟೊಂದು ಪ್ರಮಾಣದಲ್ಲಿ ಸುರಕ್ಷಿತವಲ್ಲದ, ದಾಖಲೆ ಇಲ್ಲದ ಬಸ್ಗಳಲ್ಲಿ ಮಕ್ಕಳನ್ನ ತುಂಬಿ ಪ್ರತಿನಿತ್ಯ ಸಂಚರಿಸುತ್ತಿದ್ದಾರೆಂದರೆ ನಾಯಿಕೊಡೆಗಳಂತೆ ಗ್ರಾಮ ಪಂಚಾಯಿತಿಗೊಂದರಂತೆ ಆರಂಭವಾಗಿರುವ ಖಾಸಗಿ ಶಾಲೆಗಳ ಎಲ್ಲಾ ಬಸ್ಗಳನ್ನ ಪರಿಶೀಲನೆ ಮಾಡಿದರೆ ಇನ್ನೆಷ್ಟು ಬಸ್ಗಳು ಸಿಗಬಹುದಾ, ಇನ್ನೆಷ್ಟು ಲಕ್ಷ ದಂಡ ಸರ್ಕಾರಕ್ಕೆ ಬರಬಹುದು ಎಂಬುದನ್ನ ಯೋಚಿಸಿ. ಯಾಕೆಂದ್ರೆ ಒಂದು ಶಾಲೆಯ ಎರಡು ಬಸ್ಗಳಿಗೆ ಮಾತ್ರ ಏಳು ಲಕ್ಷಕ್ಕೂ ಹೆಚ್ಚು ದಂಡ ವಿಧಿಸಲಾಗಿದೆ. ಆರ್ ಟಿ ಒ ಅವರೇ ಸ್ವತಃ ದಾಳಿ ಮಾಡಿ ಹಿಡಿಯಲಾಗಿದೆ. ಹಾಗಾದ್ರೆ ಆರ್ ಟಿ ಒ ಇನ್ಸ್ಪೆಕ್ಟರ್ ಎನಿಸಿಕೊಂಡವರು ಏನು ಮಾಡುತ್ತಿದ್ದಾರೆ? ಅವರು ಯಾಕೆ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಎಂದು ಮಾತ್ರ ಕೇಳಬೇಡಿ. ಶಾಲಾ ಬಸ್ಗಳ ಸುರಕ್ಷತೆ ಬಗ್ಗೆ ಗಂಭೀರವಾಗಿಯೇ ಪ್ರತಿಕ್ರಿಯೆ ನೀಡಿರುವ ಚಿಕ್ಕಬಳ್ಳಾಪುರ ಆರ್ ಟಿ ಒ ವಿವೇಕಾನಂದ ಅವರು, ಯಾವುದೇ ಖಾಸಗಿ ಶಾಲೆಯ ಬಸ್ನಲ್ಲಿ ತಮ್ಮ ಮಕ್ಕಳನ್ನ ಹತ್ತಿಸುವ ಮೊದಲು ಬಸ್ ಸುರಕ್ಷತೆಯ ಬಗ್ಗೆ ಗಮನ ಹರಿಸುವಂತೆ ಕೋರಿದ್ದಾರೆ. ಅಲ್ಲದೆ ಬಸ್ಗಳು ಸುರಕ್ಷಿತವಲ್ಲ ಎಂಬ ಅನುಮಾನ ಬಂದ್ರೆ ಕೂಡಲೇ ತಮಗೆ ದೂರು ನೀಡುವಂತೆಯೂ ಅವರು ಕೋರಿದ್ದಾರೆ. ಅಲ್ಲದೆ ವಾಹನಗಳ ದಾಖಲೆಗಳನ್ನ ಯಾರು ಬೇಕಾದರೂ ಪರಿಶೀಲನೆ ಮಾಡಬಹುದಿದ್ದು, ಆರ್ ಟಿ ಒ ಆ್ಯಪ್ ಎಂ ಪರಿವಾಹನ್ ಮೂಲಕ ನೀವು ಹತ್ತಿಸುವ ವಾಹನದ ದಾಖಲೆಗಳನ್ನ ನಿಮ್ಮದೇ ಮೊಬೈಲ್ನಲ್ಲಿ ಪರಿಶೀಲಿಸಬಹುದಾಗಿದೆ. ಒಂದು ವೇಳೆ ದಾಖಲೆಗಳ ಬಗ್ಗೆ ಸಂಶಯವಿದ್ರೆ ಕೂಡಲೇ ದೂರು ನೀಡಿದ್ರೆ ಕ್ರಮ ಜರುಗಿಸುವುದಾಗಿ ಅವರು ಹೇಳಿದ್ದಾರೆ.
ಸರ್.
ಈಗ ಶಾಲೆಗಳು ಓಪನ್ ಆಗುವಂಥ ಸಮಯ ಮೇ ಮೇ ಕೊನೆಯಲ್ಲಿ, ಆಮೇಲೆ ಜೂನ್ ಸ್ಟಾರ್ಟಿಂಗಲ್ಲಿ ಶಾಲಾ ಕಾಲೇಜುಗಳೆಲ್ಲ ತೆರೆಯುವಂಥ ಸಮಯ. ಎಲ್ಲ ನಾವು ಏನು ಹೇಳೋದಂದರೆ, ಶಾಲಾ ಇನ್ಸ್ಟಿಟ್ಯೂಷನ್ ಓನರ್ಗಳಿಗಾಗಲಿ, ಶಾಲೆ ನಡೆಸ್ತಾ ಇರೋದವ್ರಿಗಾಗಲಿ ಹೇಳ್ತಾ ಇರೋದೇನೆಂದರೆ, ಅಥವಾ ಪೇರೆಂಟ್ಸ್ಗಾಗಲಿ ನಾವು ಹೇಳ್ತಾ ಇರೋದು, <clears throat> ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇರಬೇಕು. ಗಾಡಿ ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ರೆ, ಈಗ ನಮ್ಮ C T V news ಅವರು ಒಂದು ಭಾಳ ಒಳ್ಳೆ ಇದು ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಎಲ್ಲರನ್ನೂ ರೀಚ್ ಆಗೋ ಥರ ಚಿಕ್ಕಬಳ್ಳಾಪುರ ಜನತೆನ. ನಾವು ಹೇಳೋದು ಗಾಡಿದು ಫಿಟ್ನೆಸ್ ಸರ್ಟಿಫಿಕೇಟು, ಇನ್ಶೂರೆನ್ಸ್ ಸರ್ಟಿಫಿಕೇಟು, ತೆರಿಗೆ, ಪರ್ಮಿಟ್, ಇದು ಮೇನ್ ಡಾಕ್ಯುಮೆಂಟ್ಸು. ಇಲ್ಲದ್ರೆ ಇದಲ್ಲದೆ ಎಮಿಷನ್ ಇರಬೇಕಾಗ್ತದೆ, ಎಮಿಷನ್ ಟೆಸ್ಟ್ ಸರ್ಟಿಫಿಕೇಟ್ ಆಗ್ತದೆ ಇರಬೇಕಾಗತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸನ್ನು ನೀವು ಪಕ್ಕಾ ಮಾಡ್ಕೊಂಡೇ ನೀವು ಓಡಿಸ್ಬೇಕು. ಆಮೇಲೆ ಪೇರೆಂಟ್ಸ್ಗೂ ಹೇಳೋದು ಅಷ್ಟೇ, ನಾನು ಪೇರೆಂಟ್ಸ್ಗೆ ಹೇಳೋದು ಅಷ್ಟೇ, ನೀವು ಯಾವ ಇನ್ಸ್ಟಿಟ್ಯೂಷನ್ ಸೇರಿಸಿದ್ದೀರಿ ನಮ್ಗೆ ಗೊತ್ತಿರಲ್ಲ. ಕೆಲವು ಇನ್ಸ್ಟಿಟ್ಯೂಷನ್ಸ್ ಅವರು ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಡಾಕ್ಯುಮೆಂಟ್ಸ್ನ, ಅಂತೂ ಅಷ್ಟು ಚೆನ್ನಾಗಿರ್ತದೆ, ನಮಗೆ ಒಂದು ಹೆಮ್ಮೆ ಆಗುತ್ತೆ ಕೆಲವು ಇನ್ಸ್ಟಿಟ್ಯೂಷನ್ದು ಡಾಕ್ಯುಮೆಂಟ್ ನೋಡಿದ್ರೆ ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಒಂದು ಸೆಕ್ಷನ್ ಇರುತ್ತೆ, ಆಮೇಲೆ ಅದು ಮೇಂಟೈನ್ ಮಾಡೋಕ್ಕೇ ಜನ ಇರ್ತಾರೆ, ಏನಾದ್ರು ಬ್ರೇಕ್ ಡೌನ್ ಆದರೂ ಮೇಂಟೈನ್ ಮಾಡೋಕ್ಕೆ ಜನ ಇರ್ತಾರೆ, ಆ ಥರ ಜನ ಇರ್ತಾರೆ. ಅದು ಭಾಳ ಸಂತೋಷ ಆಗುತ್ತೆ. ಅವುಗಳ ಹೆಸರು ಹೇಳೋದು ಬೇಡ, ಯಾಕಂದರೆ ನಾವು ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡೋ ಥರ ಆಗ್ತದೆ, ಅದ್ರ ಹೆಸರು ಹೇಳೋದು ಬೇಡ. ಆದರೂ ನಿಮಗೆ ತಂದೆ ತಾಯಿಯವರು ನೀವು ಹೋಗಿ ಮಕ್ಕಳನ್ನ ಹೋಗಿ ಒಂದು ರಸ್ತೆ ಕಾರ್ನರಲ್ಲಿ ನಿಂತ್ಕೊಂಡು ಬಸ್ ಹತ್ಸಿದ ತಕ್ಷಣ ನಿಮ್ಮ ಕೆಲಸ ಮುಗಿಯಲ್ಲ. ನೀವು ಆ ಬಸ್ ಎಷ್ಟು ಸೇಫ್ ಇದೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಎಲ್ಲರಿಗೂ ಆಗಲಿ, ಈಗ ಎಲ್ಲರ ಹತ್ರನೂ ಈಗ ಆರ್ ಟಿ ಒನೇ ಬೇಕಾಗಿಲ್ಲ, ಎಲ್ಲರ ಹತ್ರನೂ ಒಂದೊಂದು ಗಾಡಿ ಇರುತ್ತೆ. ಈಗ ನಮ್ಮ ಇಲ್ಲಿ ಬಂದಿರೋರ ಹತ್ರನೂ ಒಂದು ಗಾಡಿ ಇರುತ್ತೆ. ಸೊ ಆರ್ ಟಿ ಒ ಇಲಾಖೆ ಹೇಗೆ ಅಂತ ಹೇಳಿದ್ರೆ ಎವ್ರಿಬಡಿ ಹ್ಯಾಸ್ ಅನ್ ಒಪಿನಿಯನ್. ಯಾಕಂದರೆ ಅವ್ರ ಹತ್ರನೂ ವೆಹಿಕಲ್ಸ್ ಇರ್ತದೆ, ಅವ್ರಿಗೂ ಗೊತ್ತಿರ್ತದೆ ಅದೆಷ್ಟು ಮೈಲೇಜ್ ಕೊಡ್ತದೆ, ಯಾವ ರೀತಿ ಕಂಡೀಷನ್ ಇದೆ, ಏನಿದೆ, ಏನು ಡಾಕ್ಯುಮೆಂಟ್ಸ್ ಬೇಕು, ಡಿ ಎಲ್ ಬೇಕು, ಅದು ಬೇಕು ಅಂತೆಲ್ಲ ಇರುತ್ತೆ. ಆದ್ದರಿಂದ ಎಲ್ಲರಿಗೂ ಒಂದು ಒಪಿನಿಯನ್ ಇರೋದ್ರಿಂದ ನೀವು ನಿಮ್ಮ ನೀವು ನಿಮ್ಮ ಅಷ್ಟು ಪ್ರೀತಿಯಿಂದ ಬೆಳೆಸಿರೋ ಮಕ್ಕಳನ್ನ ನೀವು ಕಳಿಸ್ಬೇಕಾದ್ರೆ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದರೆ, ಪೇರೆಂಟ್ಸ್ಗೂ ಆ ವೆಹಿಕಲ್ ಚೆನ್ನಾಗಿದಾ, ಆ ವೆಹಿಕಲ್ ನಮ್ಮ ಮಗು ಹೋದರೆ ಸೇಫಾ ಅಂತ ನೀವು ಫಸ್ಟ್ ಯೋಚನೆ ಮಾಡಬೇಕು. ಆಮೇಲೆ ನಮ್ಮದು ಒಂದು ಆ್ಯಪ್ ಇದೆ, ಎಂ ಪರಿವಾಹನ್ ಅಂತ. ಆ್ಯಪಲ್ಲಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡಿಬಿಟ್ರೆ ಎಲ್ಲ ಡಾಕ್ಯುಮೆಂಟ್ಸು, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಮಗುನ ಕರ್ಕೊಂಡು ಹೋಗೋಕೆ ಒಂದು ಗಾಡಿ ಬಂತು ಅಂತ ಇಟ್ಕೊಳ್ಳಿ, ಆ ಗಾಡಿದ ನಂಬರಲ್ಲಿ ಹೊಡೆದಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಿಮಗೇನೆ, ಎಫ್ ಸಿ ವ್ಯಾಲಿಡ್ ಇದಾ, ಆ ಗಾಡಿ ಮೇಲೆ ಏನಾದ್ರು ಕೇಸ್ ಇದಾ, ಇನ್ಶೂರೆನ್ಸ್ ಇದಾ, ಟ್ಯಾಕ್ಸ್ ಕಟ್ಟಿದಾನ, ಎಲ್ಲ ಡಾಕ್ಯುಮೆಂಟ್ಸ್ ಅಲ್ಲಿ ಬಂದ್ಬಿಡುತ್ತೆ, ನಿಮ್ಮ ಫಿಂಗರ್ ಟಿಪ್ಸಲ್ಲೇ ಬರುತ್ತೆ. ಸೊ ನೀವು ಬಂದು ಆರ್ ಟಿ ಆಫೀಸವ್ರಿಗೆ ಬಂದು ನೀವು ಕೇಳಿ, ಈ ಥರ ಸರ್ ಈ ಗಾಡಿಗೆ ಡಾಕ್ಯುಮೆಂಟ್ ಇದಾ ಇಲ್ವಾ ಅಂತ ಕೇಳೋ ನೆಸೆಸಿಟಿ ಇಲ್ಲ, ನಿಮ್ಮ ಫಿಂಗರ್ ಟಿಪ್ಸಲ್ಲಿರುತ್ತೆ. ಬೆಳಿಗ್ಗೆ ನೀವು ಮೊಬೈಲ್ ತೊಗೊಂಡು ಹೋಗಿರ್ತೀರ, ಅಲ್ಲೇ ಚೆಕ್ ಮಾಡ್ಬೋದು.
ಯಾಕೆಂದ್ರೆ ಇಲ್ಲಿ ಮುಖ್ಯವಾದ ಹಲವು ವಿಚಾರಗಳನ್ನ ಹೇಳಬೇಕಿದೆ. ಜಿಲ್ಲೆಯಲ್ಲಿರುವ ಎಲ್ಲ ಖಾಸಗಿ ಶಾಲೆಗಳ ಎಲ್ಲ ಬಸ್ಗಳು ಇದೇ ರೀತಿ ಇವೆ ಎಂದು ನಾವು ಹೇಳುತ್ತಿಲ್ಲ. ಬದಲಿಗೆ ಜಿಲ್ಲೆಯ ಬಹುತೇಕ ಶಾಲೆಗಳ ಬಹುತೇಕ ಬಸ್ಗಳು ಇದೇ ರೀತಿ ಇವೆ ಎಂದು ಮಾತ್ರ ಹೇಳಬಹುದಾಗಿದೆ. ಶಾಲಾ ಬಸ್ ಸೇರಿ ಯಾವುದೇ ವಾಹನಕ್ಕೆ ಎಫ್ಸಿ ಎಂದು ಕರೆಯುವ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಬೇಕಾದ್ರೆ ಆ ವಾಹನ ಎಷ್ಟು ಸುರಕ್ಷಿತವಾಗಿದೆ ಎಂಬುದನ್ನು ಆರ್ಟಿಒ ಇನ್ಸ್ಪೆಕ್ಟರ್ ಪರಿಶೀಲಿಸಿ ನಂತರ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಬೇಕು. ಆದರೆ ಚಿಕ್ಕಬಳ್ಳಾಪುರ ಆರ್ಟಿಒ ಕಚೇರಿಯಲ್ಲಿ ಅದು ನಡೆಯುತ್ತಿದೆಯಾ ಎಂಬ ಪ್ರಶ್ನೆ ಎದುರಾಗಿದೆ. ಯಾಕೆ ಅಂತೀರಾ? ಜಿಲ್ಲಾ ಕೇಂದ್ರ ಸೇರಿ ಜಿಲ್ಲೆಯ ಬಹುತೇಕ ಶಾಲೆಗಳ ಶಾಲಾ ಬಸ್ಗಳನ್ನು ಪರಿಶೀಲಿಸಿದ್ರೆ ಅದರಲ್ಲಿ ಅಗತ್ಯ ಮಾರ್ಗಸೂಚಿಗಳನ್ನೇ ಪಾಲಿಸಿಲ್ಲ ಎಂಬುದು ಸ್ಪಷ್ಟವಾಗುತ್ತೆ. ಶಾಲಾ ಬಸ್ನಲ್ಲಿ ಮಕ್ಕಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿರಬೇಕು, ಜಿಪಿಎಸ್ ಅಳವಡಿಸಿರಬೇಕು, ವೇಗ ನಿಯಂತ್ರಕ ಅಳವಡಿಸಿರಬೇಕು, ಪ್ಯಾನಿಕ್ ಬಟನ್ ಇರಬೇಕು, ಬೆಂಕಿ ನಂದಿಸುವ ಸಾಧನ ಸಿದ್ಧವಾಗಿ ಇಟ್ಟಿರಬೇಕು. ಆದರೆ ಶೇಕಡ ಎಂಬತ್ತರಷ್ಟು ಬಸ್ಗಳಲ್ಲಿ ಯಾವುದೇ ಮಾರ್ಗಸೂಚಿ ಪಾಲಿಸಿಲ್ಲ ಎಂಬುದು ಬಹಿರಂಗ ಸತ್ಯ. ಹಾಗಿದ್ದರೂ ಆರ್ಟಿಒ ಇನ್ಸ್ಪೆಕ್ಟರ್ ಅವುಗಳಿಗೆ ಹೇಗೆ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಿದ್ರು ಎಂಬ ಪ್ರಶ್ನೆಗೆ ಖಾಸಗಿ ಶಾಲಾ ಮಾಲೀಕರೇ ಉತ್ತರಿಸಬೇಕಾ? ಶಾಲಾ ಬಸ್ಗಳ ಮಾರ್ಗಸೂಚಿ ಪಾಲನೆ ಬಗ್ಗೆ ಚಿಕ್ಕಬಳ್ಳಾಪುರ ಆರ್ಟಿಒ ಇನ್ಸ್ಪೆಕ್ಟರ್ ರಾಜು ಅವರನ್ನ ctv ಪ್ರಶ್ನಿಸಿದ್ರೆ ಪ್ರತಿಕ್ರಿಯೆ ನೀಡುವುದೇ ಇಲ್ಲ ಎಂದು ಉಡಾಫೆ ಉತ್ತರ ನೀಡಿದ್ದಾರೆ. ಅಲ್ಲದೆ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೂ ಆರ್ಟಿಒ ಅವರನ್ನೇ ಕೇಳಿ ಎಂದು ಹೇಳುವ ಮೂಲಕ ಜಾರಿಕೊಂಡಿದ್ದಾರೆ. ಇಲ್ಲಿ ಮತ್ತೊಂದು ಮುಖ್ಯ ಆರೋಪವೆಂದರೆ ಶಾಲಾ ಬಸ್ಗಳ ಪರಿಸ್ಥಿತಿಯನ್ನ ಅವಲೋಕಿಸಿ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಬೇಕಾದ ಇನ್ಸ್ಪೆಕ್ಟರ್ ಬಸ್ ಬಳಿಯೂ ಸುಳಿಯುವುದಿಲ್ಲ ಎಂಬ ಆರೋಪವಿದೆ. ಈ ಇನ್ಸ್ಪೆಕ್ಟರ್ ಅವರು ನಾಲ್ಕಾರು ಮಂದಿ ಖಾಸಗಿ ಸಹಾಯಕರನ್ನ ನೇಮಿಸಿಕೊಂಡಿದ್ದು, ಬಸ್ ಮಾಲೀಕರೊಂದಿಗೆ ಅವರೇ ವ್ಯವಹಾರ ಕುದುರಿಸಿ ಅವರು ಹೇಳಿದ ಫೈಲ್ಗೆ ಸಹಿ ಮಾಡೋದ್ರಿಂದ ಶಾಲಾ ಬಸ್ಗಳ ಸ್ಥಿತಿ ಹದಗೆಡಲು ಕಾರಣವಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಮೊದಲೇ ಕಚೇರಿಯಲ್ಲಿ ಸಿಬ್ಬಂದಿ ಕೊರತೆ ಇದೆ. ಅದಕ್ಕೆ ತಕ್ಕಂತೆ ಇರುವ ಒಬ್ಬರೇ ಇನ್ಸ್ಪೆಕ್ಟರ್ ತಮ್ಮ ಸಹಾಯಕರನ್ನ ನೇಮಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಪರಿಣಾಮ ಶಾಲಾ ಮಕ್ಕಳ ಸುರಕ್ಷತೆ ಎಂಬುದು ಆತಂಕಕ್ಕೆ ಕಾರಣವಾಗಿದೆ ಎಂದು ಪೋಷಕರು ದೂರಿದ್ದಾರೆ. ಇನ್ನು ಖಾಸಗಿ ಶಾಲಾ ಬಸ್ಗಳು ಇನ್ಶೂರೆನ್ಸ್ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ಮಕ್ಕಳನ್ನ ತುಂಬಿಕೊಂಡು ಸಂಚರಿಸಲು ಆರ್ಟಿಒ ಇನ್ಸ್ಪೆಕ್ಟರ್ಗಳ ನಿರ್ಲಕ್ಷ್ಯವೇ ಕಾರಣ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಜಿಲ್ಲೆಯ ಬಹುತೇಕ ಖಾಸಗಿ ಶಾಲಾ ಬಸ್ಗಳು ಯಾವುದೇ ದಾಖಲೆ ಇಲ್ಲದೆ ಮಾರ್ಗಸೂಚಿಗಳನ್ನ ಗಾಳಿಗೆ ತೂರಿ ಮಕ್ಕಳನ್ನ ಸಾಗಿಸುವ ಕೆಲಸ ಮಾಡುತ್ತಿದ್ದು, ಆಗಬಾರದ ಅನಾಹುತ ಆದಲ್ಲಿ ಆರ್ಟಿಒ ಇನ್ಸ್ಪೆಕ್ಟರ್ಗಳೇ ನೇರ ಹೊಣೆ ಎಂದು ಸಾರ್ವಜನಿಕರು ಎಚ್ಚರಿಸಿದ್ದಾರೆ. ಆರ್ಟಿಒ ಇನ್ಸ್ಪೆಕ್ಟರ್ಗಳು ತಮ್ಮ ಸಹಾಯಕರ ಮೂಲಕ ಶಾಲಾ ಬಸ್ಗಳ ಫಿಟ್ನೆಸ್ ಅಳೆಯುವುದನ್ನ ಬಿಟ್ಟು ಖುದ್ದಾಗಿ ಪರಿಶೀಲನೆ ಮಾಡಿ ಪ್ರಮಾಣ ಪತ್ರ ನೀಡುವ ಜೊತೆಗೆ ಯಾವುದೇ ದಾಖಲೆಗಳಿಲ್ಲದೆ ಮಕ್ಕಳನ್ನ ತುಂಬಿಕೊಂಡು ಸಾಗಿಸುತ್ತಿರುವ ಖಾಸಗಿ ಶಾಲಾ ಬಸ್ಗಳನ್ನ ಹಿಡಿದು ದಂಡ ವಿಧಿಸುವ ಮೂಲಕ ಜಿಲ್ಲೆಯ ಮಕ್ಕಳ ಸುರಕ್ಷತೆ ಕಾಪಾಡಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಆದರೆ ಈ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಆರ್ಟಿಒ ಇನ್ಸ್ಪೆಕ್ಟರ್ಗಳು ಗಮನ ಹರಿಸ್ತಾರಾ, ಕಾದು ನೋಡಬೇಕಿದೆ. Jangalahalli Ashwath, C T V news, Chikkaballapur.